ಇನ್ನು ಮಹಿಳೆಯರಿಗೆ ಮೈಕ್ರೋ ಫೈನಾನ್ಸ್ನಿಂದ ಕಿರುಕುಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷೆ ನಾಗಲಕ್ಷ್ಮಿ ಅವರು ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿನ ಮಹಿಳೆಯರು ಧೈರ್ಯವಾಗಿರಬೇಕು, ಫೈನಾನ್ಸ್ ಕಿರುಕುಳಕ್ಕೆ ಮಹಿಳೆಯರು ಹೆದರಬಾರದು, ಪೊಲೀಸರಿಗೆ ದೂರು ಕೊಡಿ ಅಂತ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಜಯಪುರದಲ್ಲಿ ಅವರು ಮಾತನಾಡ್ತಾ ಇದ್ರು. ಯಾರು ಏನೇ ಅಂದ್ರೂ ಕೂಡ ನೀವು ಹೆದರಬೇಡಿ, ದೂರು ಕೊಡಿ, ನಿಮ್ಮ ರಕ್ಷಣೆಗೆ ಪೊಲೀಸ್ ಇಲಾಖೆ ಇದೆ. ಸಾಕಷ್ಟು ಬಾರಿ ನಾನೇ ದೂರು ಕೊಡೋದಕ್ಕೆ ಹೇಳಿದ್ದೇನೆ. ಇನ್ನು ಬೆಳಗಾವಿಯಲ್ಲಿ ಫೈನಾನ್ಸ್ ಸಿಬ್ಬಂದಿ ಬಾಣಂತಿಯನ್ನ ಮನೆಯಿಂದ ಹೊರಹಾಕಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಆಗಿದ್ದಲ್ಲಿ ಅಲ್ಲಿನ ಎಸ್ ಪಿ ಕ್ರಮ ಜರುಗಿಸಬೇಕು, ತಕ್ಷಣವೇ ಫೈನಾನ್ಸ್ನವರನ್ನು ಅರೆಸ್ಟ್ ಮಾಡಬೇಕು ಅಂತ ನಾಗಲಕ್ಷ್ಮಿ ಚೌಧರಿ ಆಗ್ರಹಿಸಿದ್ದಾರೆ.
ಫೈನಾನ್ಸ್ ಕಿರುಕುಳ, ಮೈಕ್ರೋ ಚಿಟ್ ಫೈನಾನ್ಸ್ ಕಿರುಕುಳ, ನಾನು ಹೇಳಿದ್ದೀನಿ ಒಂದು ಕಾವಲು ಸಮಿತಿ ಮಾಡಿ ಅವರಿಗೆ ಇಡೀ ಬಿಜಾಪುರ ಜಿಲ್ಲೆ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಕ್ಕೆ ಅರಿವನ್ನು ಮೂಡಿಸಿ. ಯಾಕೆಂದರೆ ಹೆಣ್ಣುಮಕ್ಳು ನೆನೆ ಈಗ ಒಂದು ಹೆಣ್ಮಗಳು ಇಲ್ಲೇ ಬಂದಿದ್ರು, ರಾತ್ರಿ ಹನ್ನೆರಡು ಗಂಟೆ ಆ ಚಿಟ್ ಫೈನಾನ್ಸ್ದವ್ರು ಹೋಗಿ ರಾತ್ರಿ ಹನ್ನೆರಡು ಗಂಟೆಯಲ್ಲೂ ಸಾಯಿ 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 ಅಂತ ಅವ್ರ ತಾಯಿ ಹಿಂದೆ ಬಿದ್ದಿದ್ದಾರಂತೆ. ನಾ ಕಟ್ತೀನಿ, ಕತ್ ಕತ್ತಲ್ಲಿರೋ ತಾಲಿನೆಲ್ಲ ಮಾರಾಕಿದ್ದಾಳೆ, ಮತ್ತೆ ಮಾರಾಕಿ ಕಟ್ಟಿದ. ನಾನು ಹೇಳ್ತಾ ಆ ಹೆಣ್ಮಗಳು ಈಗಲೂ ಅಳ್ತಾ ಇದ್ದಿದ್ದು, ನನ್ನ ಕಾಲಿಗೆ ಬಿದ್ದುಬಿಟ್ರು ಅವರು, ತಾಯಿ ನನಗೆ ನನಗಿಂತ ದೊಡ್ಡವರು ವಯಸ್ಸಲ್ಲಿ. ಮೇಡಮ್ ನಾನು ಕಟ್ತೀನಿ, ಬಟ್ ಇಷ್ಟು ಹಿಂಸೆ ಕೊಡ್ತಾ ಇದ್ದಾರಂತ. ನಾನೀಗ ಅವರಿಗೆ ಒಂದು ಕಾವಲು ಸಮಿತಿನ ಮಾಡಿ ಅಂತ ಹೇಳಿದ್ದೀನಿ. ಅರಿವನ್ನು ದೊಡ್ಡ ಮಟ್ಟಕ್ಕೆ ಮಾಡಬೇಕು, ಇಲ್ಲ ಅಂತಂದರೆ ರೈತ ಮಹಿಳೆ, ಬಡ ಮಹಿಳೆ ನೇಣಿಗೆ ಶರಣಾಗ್ತಾ ಇದ್ದಾರೆ. ಅದಕ್ಕೆ ಜಿಲ್ಲಾ ವ್ಯಾಪ್ತಿಯಿಂದ, ಜಿಲ್ಲಾ ಆಡಳಿತದಿಂದ ಅವರು ಭಾಳ ಇಂಪಾರ್ಟೆಂಟಾಗಿ ಅದನ್ನು ಇಟ್ಕೊಂಡು ಅವರು ಒಂದು ಕಾವಲು ಸಮಿತಿ ಮಾಡಿ ಅಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳಿಗೆ ಪ್ರೊಟೆಕ್ಷನ್ ಕೊಡಬೇಕು. ಮೈಕ್ರೋ ಚಿಟ್ ಫಂಡ್ಸ್ ಅಂತ ಯಾರು ಸಾವಿಗೆ ಈಡಾಗಬಾರ್ದು, ಧೈರ್ಯದಿಂದ ಫೇಸ್ ಮಾಡಬೇಕು, ಏನೂ ಆಗೋದಿಲ್ಲ. ಹೆಣ್ಮಕ್ಳೆಲ್ಲರೂ ಧೈರ್ಯವಾಗಿರಬೇಕು. ಕಿರುಕುಳ ಕೊಟ್ಟರೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಪೊಲೀಸ್ ಸ್ಟೇಷನಲ್ಲಿ ಸ್ಪಂದಿಸಲಿಲ್ಲ ಅಂದರೆ ಬನ್ನಿ Bijapur S P S P ಆಫೀಸ್ಗೆ, ಇಮಿಡಿಯೇಟ್ಲಿ ಅವರು ಅಲ್ಲಿ ಪ್ರೊಟೆಕ್ಷನ್ನ ಕೊಡ್ತಾರೆ. ಜಿಲ್ಲಾ ಅಧಿಕಾರಿ ಆಫೀಸಿಗೆ ಬಂದರೂ ಸಾಕು. ಮತ್ತು ಫೈನಾನ್ಸ್ ಕಿರುಕುಳ, ಮೈಕ್ರೋ ಚಿಟ್ ಫೈನಾನ್ಸ್ ಕಿರುಕುಳ, ನಾನು ಹೇಳಿದ್ದೀನಿ ಒಂದು ಕಾವಲು ಸಮಿತಿ ಮಾಡಿ ಅವರಿಗೆ ಇಡೀ ಬಿಜಾಪುರ ಜಿಲ್ಲೆ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಕ್ಕೆ ಅರಿವನ್ನು ಮೂಡಿಸಿ. ಯಾಕೆಂದರೆ ಹೆಣ್ಣುಮಕ್ಕಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.